ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಂಘಟನೆ ವತಿಯಿಂದ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನಲ್ಲಿ ಹರಿಹರ ತಾಲೂಕು ಸಮಿತಿ ವತಿಯಿಂದ ಇದೇ ದಿನಾಂಕ 18/8/2025ರಂದು ಒಳ ಮೀಸಲಾತಿಯನ್ನು ಯಥಾವತ್ತಾಗಿ ಜಾರಿ ಮಾಡಿ ಅನ್ನೋ ಒಂದು ಹೋರಾಟವನ್ನು ಎ ಕೆ ಕಾಲೋನಿಯಿಂದ ತಹಸೀಲ್ದಾರ್ ಕಚೇರಿವರೆಗೆ ನಮ್ಮ ಸಂಘಟನೆಯಲ್ಲಿ ಹಾಕೊಂಡಿದ್ದೇವೆ. ಅದಕ್ಕೆ ಹರಿಹರ ತಾಲೂಕಿನ ಎಲ್ಲ ನಮ್ಮ ಮಾದಿಗ ಸಮುದಾಯದ ಮುಖಂಡರು, ಹಿರಿಯರು, ಕಿರಿಯರು, ಯುವಕರು, ಮಹಿಳೆಯರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು. ಯಾಕಂದರೆ ಇವತ್ತು 30 ವರ್ಷದಿಂದ ಹೋರಾಟ ನಾವು ನಡೆಸ್ತಾ ಇದ್ದೀವಿ. 30 ವರ್ಷದಲ್ಲಿ ಇವತ್ತು ಸದಾಶಿವ ಆಯೋಗ ಅಂದರೆ ನ್ಯಾಯಮೂರ್ತಿ ಸದಾಶಿವ ಅವರ ಮುಖಾಂತರ ಒಂದು ಆಯೋಗವನ್ನು ರಚನೆ ಮಾಡಿ ಅವರ ಆಯೋಗದಲ್ಲಿ ಮಾದಿಗ ಸಮುದಾಯಕ್ಕೆ 6% ಅಂತ ವರದಿ ಕೊಟ್ಟರು.
ಇಂದು ಹರಿಹರ ನಗರದಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಹರಿಹರ ತಾಲೂಕಾ ಸಮಿತಿ ವತಿಯಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು.
ನಂತರ ಇದ್ದಂಥ ಬಿಜೆಪಿ ಸರ್ಕಾರ ಮತ್ತೆ ಒಂದು ಉಪಸಮಿತಿಯನ್ನು ಮಾಡಿ ಮಧುಸ್ವಾಮಿ ಅವರ ನೇತೃತ್ವದಲ್ಲಿ ಉಪಸಮಿತಿ ಮಾಡಿ ಆ ಸಮಿತಿಯಲ್ಲೂ ಕೂಡ ಮಾದಿಗ ಸಮಾಜದವರು ಹೆಚ್ಚಿಗೆ ಇದ್ದಾರೆ ಕರ್ನಾಟಕದಲ್ಲಿ, ಪರಿಶಿಷ್ಟ ಸಮುದಾಯಕ್ಕೆ ವರದಿ ಕೊಟ್ಟರು.
ಮತ್ತು ದಿನಾಂಕ 18 8 2025ರಂದು ಕಾಲ್ನಡಿಗೆ ಜಾಥಾ ಮತ್ತು ಪ್ರತಿಭಟನೆ ಹಾಗೂ ತಹಶೀಲ್ದಾರ್ ಕಚೇರಿಯವರ ಮುಂಭಾಗ ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿರುವುದರಿಂದ ಹರಿಹರ ತಾಲೂಕಿನ ಮಾದಿಗ ಸಮಾಜದ ಬಾಂಧವರು ಮತ್ತು ದಲಿತ ಸಂಘರ್ಷ ಸಮಿತಿಯ ಮುಖಂಡರು, ಪದಾಧಿಕಾರಿಗಳು ಹಾಗೂ ಇತರೆ ಸಂಘ ಸಂಸ್ಥೆಗಳಲ್ಲಿ ಇರುವ ಸಮಾಜ ಬಾಂಧವರು ಹೆಚ್ಚಿನ ರೀತಿಯಲ್ಲಿ ಸಂಘಟನೆಯ ಹೋರಾಟಕ್ಕೆ ಕೈಜೋಡಿಸಿ ಹಮ್ಮಿಕೊಂಡಿರುವ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಸುದ್ದಿಗೋಷ್ಠಿ ನಡೆಸಲಾಯಿತು.
ಈಗ ಬಂದಂತಹ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿಗಳು ಇವತ್ತು ವಿರೋಧ ಪಕ್ಷದಲ್ಲಿ ಇದ್ದಾಗ ಮುಖ್ಯಮಂತ್ರಿ ಆದ ಆ ರಾಜ್ಯ ಸರ್ಕಾರ ಜಾರಿ ಮಾಡುವ ಒಳ ಮೀಸಲಾತಿ ಕೇಳ್ಕೊಂಡ್ರು. ಕೊನೆಗೆ ಸುಪ್ರೀಂ ಕೋರ್ಟ್ ಕೂಡ, ದೇಶದ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶ ಕೊಟ್ಟರು ಕೂಡ ಒಳ ಮೀಸಲಾತಿಯನ್ನು ರಾಜ್ಯದಲ್ಲಿ ಕೊಡ್ರಿ ಒಳ ಮೀಸಲಾತಿಯನ್ನು ಅಂತ ಅಂದಾಗ ಇದೇ ಪಕ್ಕದ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಎರಡರಲ್ಲೂ ಕೂಡ ಜಾರಿ ಮಾಡಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಇನ್ನೂ ಜಾರಿ ಆಗ್ತಾ ಇಲ್ಲ. ಆದರೂ ಕೂಡ ಈ ಸರ್ಕಾರ ಮತ್ತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಮತ್ತೊಂದು ಸಮಿತಿಯನ್ನು ರಚನೆ ಮಾಡ್ತು. ಆ ಒಂದು ನಾಗಮೋಹನ್ ದಾಸ್ ಸಾಹೇಬರು ಕೂಡ ಒಂದು ವರದಿ ಕೊಡಿದಾರೆ, ಕರ್ನಾಟಕದಲ್ಲಿ ಮಾದಿಗ ಸಮುದಾಯದವರು ಹೆಚ್ಚಾಗಿದ್ದಾರೆ. ಇವತ್ತು ಹಂಗೆ ಕೊಟ್ಟರು ಕೂಡ ಮತ್ತೆ ನಮ್ಮ ಸಹೋದರ ಸಮುದಾಯದವರು ಇಲ್ಲ, ನಾವು ಹೆಚ್ಚಿಗೆ ಇದ್ದೀವಿ ಅಂತಂದು ಹೋರಾಟ ಮಾಡೋದನ್ನ ಸರ್ಕಾರಗಳು ತರಕಚ್ಚಾರ. ಇವತ್ತು ಗಮನಿಸ್ಬೇಕು, ಏನು ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ಚಾಮರಾಜನಗರ, ಮಂಡ್ಯ, ಮೈಸೂರು ಆ ಕಡೆಗೆ ಕೆಲವೊಂದು ಜಿಲ್ಲೆಯಲ್ಲಿ ನಮ್ಮ ಬಲಗೈ ಸಮುದಾಯದವರು ಹೆಚ್ಚಿಗೆ ಇರ್ಬೋದು. ಆದರೆ ಅಲ್ಲಿಂದ ಬಿಟ್ಟರೆ ಬೆಂಗಳೂರಾಗಲಿ, ತುಮಕೂರಾಗಲಿ, ಚಿತ್ರದುರ್ಗ ಆಗಲಿ, ಈ ಕಡೆ ಎಲ್ಲ ಉತ್ತರ ಕರ್ನಾಟಕದಲ್ಲಿ ಅತಿ
ಇನ್ನು ಇದೇ ಸಂದರ್ಭದಲ್ಲಿ ಆರ್ ಶ್ರೀನಿವಾಸ್ ತಾಲೂಕಾ ಸಂಚಾಲಕರು ಹರಿಹರ, ಡಿ ಹನುಮಂತಪ್ಪ ಜಿಲ್ಲಾ ಸಂಚಾಲಕರು ದಾವಣಗೆರೆ, ಎಂಎನ್ ಕರಿಬಸಪ್ಪ ತಾಲೂಕಾ ಸಂಘಟನಾ ಸಂಚಾಲಕರು, ಎನ್ಜಿ ಸಂತೋಷ್ ನೋಟದವರ್ ನಗರ ಸಂಚಾಲಕರು, ಎಕೆ ಪ್ರಕಾಶ್ ಮಲೆಬೆನ್ನೂರು ಮಲೆಬೆನ್ನೂರು ಹೋಬಳಿ ಸಂಚಾಲಕರು, ಎಂಟಿಆರ್ ಮಂಜುನಾಥ್ ಗುತ್ತೂರು ಗ್ರಾಮ ಸಂಚಾಲಕರು, ಗುಡದಯ್ಯ ರಾಜನಹಳ್ಳಿ ಮಾದಿಗ ಸಮಾಜದ ಮುಖಂಡರು, ದುರ್ಗಪ್ಪ ರಾಜನಹಳ್ಳಿ ಮಾದಿಗ ಸಮಾಜದ ಮುಖಂಡರು, ಮರಿಯಪ್ಪ ಗಂಗನರಸಿ, ರವಿ ಡಿ ದುರ್ಗೋಜಿ ಹರಿಹರ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಪ್ರವೀಣ್ ಗೌಡ.